ನಗರದ ಆಜಾದ್ ಪಾರ್ಕ್ ಸರ್ಕಲ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ಸ್ಥಾಪಿಸಿದ್ದ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಕಂಚಿನ ಪುತ್ಥಳಿಯನ್ನು Ashwini Puneeth Rajkumar ಅವರು ಅನಾವರಣಗೊಳಿಸಿದರು. ಉದ್ಘಾಟನೆ ಬಳಿಕ Ashwini Puneeth Rajkumar ಮಾತನಾಡಿ, ತವರು ಜಿಲ್ಲೆಯಲ್ಲಿ ಪುತ್ಥಳಿ ಅನಾವರಣ ಮಾಡಿರುವುದು ನನಗೆ ಖುಷಿ ತಂದಿದೆ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹಾರೈಸಿದರು.
ಎಲ್ರಿಗೂ ನಮಸ್ಕಾರ. ನಿಮ್ಮ ಅಭಿಮಾನಕ್ಕೆ ನಾವು ನಮ್ಮ ಕುಟುಂಬ ಯಾವಾಗಲೂ ಚಿರಋಣಿ. ಕಾರ್ಯಕ್ರಮ ಚೆನ್ನಾಗಿ ನಡೀತು, ಎಲ್ಲರಿಗೂ.
ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಜಿಲ್ಲೆಯ ಅಳಿಯ. ಅವರು ಇಂದು ನಮ್ಮ ಜೊತೆ ದೈಹಿಕವಾಗಿ ಇಲ್ಲದಿದ್ದರೂ ಅವರು ಮಾಡಿದ ಒಳ್ಳೆಯ ಕೆಲಸಗಳಿಂದ ಅವರು ಸದಾ ನಮ್ಮೊಂದಿಗಿದ್ದಾರೆ. ಅದಕ್ಕೆ ಸಾಕ್ಷಿಯೇ ಈ ಪುತ್ಥಳಿ ಎಂದು ಶಾಸಕರಾದ HD Thammaiah ತಿಳಿಸಿದರು.
ಪುನೀತ್ ರಾಜ್ಕುಮಾರ್ ಅವರು ಬಹುಶಃ ಇಡೀ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಹೆಸರು ಮಾಡಿ, ಅತಿ ಹೆಚ್ಚು ಸಾರ್ವಜನಿಕ ಸೇವೆಯನ್ನ ಮಾಡಿ, ಚಲನಚಿತ್ರ ನಟರ ಜೊತೆ ಸಾರ್ವಜನಿಕರ ಬಡವರ ಬಂಧುವಾಗಿ ಬದುಕಿದಂತ ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನ ನಿಮ್ಮನ್ನೆಲ್ಲ ಅಗಲಿದ ನೋವು ಬಹಳ ಕಾಡ್ತಾ ಇದೆ. ಅವರ ಅಗಲಿದ ನೋವು ಅವರ ಕುಟುಂಬಕ್ಕೆ ಮಾತ್ರ ಅಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನೋವುಂಟು ಮಾಡಿದೆ. ಅಂತ ಒಬ್ಬ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನ ಇವತ್ತು ಏನು ನಗರದ ಆಜಾದ್ ಮೈದಾನದಲ್ಲಿ ಅವರ ಪುತ್ಥಳಿಯನ್ನ ಅನಾವರಣಗೊಳಿಸಿದ್ದು, ಅದಕ್ಕೆ ಶ್ರಮಿಸಿರ್ತಕ್ಕಂಥ ದಾನಿಗಳು ಮತ್ತೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಮೊದಲಿಗೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಮಾಜಿ ಮುಖ್ಯಮಂತ್ರಿಗಳು, ಸಂಸದರು ಆದ Basavaraj Bommai, ವಿಧಾನ ಪರಿಷತ್ ಸದಸ್ಯರಾದ CT Ravi, ಶಾಸಕರಾದ TD Rajegowda, Sara Govindu, P Vasu ಸೇರಿದಂತೆ ಸಾವಿರಾರು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಜೋರಾದ ಚಪ್ಪಾಳೆ ಬರಲಿ. ಪುಸ್ತಕ ಬಿಡುಗಡೆಯಾಗಿದೆ ಇವತ್ತು ಈ ವೇದಿಕೆಯಲ್ಲಿ. ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಕುಟುಂಬ ಸಮೇತ ನೋಡಬಹುದಾದ ಚಿತ್ರ ಅಂದ್ರೆ ಅದು ದೊಡ್ಡ ಮನೆ ಚಿತ್ರ ಅನ್ನುವ ಒಂದು ಮಾತಿದೆ. ಅದನ್ನ ಮುಂದೆ ಅವರು ಮುಂದುವರಿಸ್ಕೊಂಡು ಹೋಗ್ಲಿ. ಎಲ್ಲರೂ ಸೇರಿ ಕುಟುಂಬ ಸಮೇತ ನೋಡುವಂತಹ ಚಿತ್ರಗಳನ್ನ ಅವರು ತಯಾರು ಮಾಡಲಿ PRK production ಮೂಲಕ. ಮತ್ತಷ್ಟು ಅವರ PRK production ಯಶಸ್ಸನ್ನು ಸಾಧಿಸಲಿ ಅಂತ ನಾವೆಲ್ಲರೂ ಹಾರೈಸೋಣ.
ಮೇಡಮ್, ಇವತ್ತ ಮನ್ಸಿಗೆ ಎಷ್ಟು ಖುಷಿ ಆಗಿದೆ ಅಂದರೆ ನಮಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ತುಂಬ ಖುಷಿಯಾಗಿದೆ. ಅದು ಅವರ ಮಾವನ ಮನೆ ಚಿಕ್ಕಮಗಳೂರು ಅಳಿಯ ಇವತ್ತಿನ ದಿನ 4 ವರ್ಷದ ನಂತರ ಇಲ್ಲಿ ಪುತ್ಥಳಿ ಆಗಿರೋದು ತುಂಬ ಖುಷಿಯಾದ ವಿಚಾರ. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ಅಪ್ಪು ಯೂತ್ ಬ್ರಿಗೇಡ್ ಇವರ ಸಹಯೋಗದೊಂದಿಗೆ ಇವತ್ತೊಂದು ಪುತ್ಥಳಿ ಕಾರ್ಯಕ್ರಮ ನೆರವೇರಿದೆ. ಇದಕ್ಕೆ ಚಿಕ್ಕಮಗಳೂರಿನ ತುಂಬ ಜನತೆಗಳು ಕೂಡ ಸಹಕಾರದಿಂದ ಇವತ್ತೊಂದು ಪುತ್ಥಳಿ ಅನಾವರಣಗೊಂಡಿದೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಬಂದಿದ್ದು ನಮಗೆ ಭಾಳ ಸಂತೋಷವಾಗಿದೆ.
ಅದನ್ನು ಎಕ್ಸ್ಪ್ರೆಷನ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ತುಂಬ ಖುಷಿ ಆಗ್ತಿದೆ. ಬಟ್ ತುಂಬ ನೆನಪಾಗಿ ಕೊನೆಯವರೆಗೂ ಈ ನಮ್ಮ ಉಸಿರಿರೋವರೆಗೂ ಉಳಿಯುವಂಥದ್ದು ಒಂದು ಪುತ್ಥಳಿ ಇವತ್ತು ಅನಾವರಣಗೊಂಡಿದೆ ಚಿಕ್ಕಮಗಳೂರಲ್ಲಿ. ಅದು ನಮ್ಮ ಎಲ್ಲ ಅಪ್ಪು ಯೂತ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ ಸಂತಸದ ವಿಚಾರ. ನಾವು ಪ್ರತಿ ವರ್ಷ ಕೂಡ ಪುನೀತ್ ರಾಜ್ಕುಮಾರ್ ಬರ್ಡೇನ ಇದ್ರ ಇನ್ನು ಸೆಲೆಬ್ರೇಷನ್ ಈ ರೀತಿ ಮಾಡ್ಕೊಂಡು ಹೋಗ್ತೀವಿ. ಅವ್ರ ಹೆಸರಲ್ಲಿ ಇದೇ ರೀತಿ ಅಂತ ಇನ್ನೂ ತುಂಬ ಕಾರ್ಯಕ್ರಮಗಳನ್ನು ಕೂಡ ಮಾಡಬೇಕಂತ ಡಿಸೈಡ್ ಮಾಡಿದ್ದೀವಿ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಇದು ಇವತ್ತಿಂದು ಒಂಥರ ನಮ್ಮ ಚಿಕ್ಕಮಗಳೂರಲ್ಲೇ ಒಂಥರ ಹಬ್ಬದ ವಾತಾವರಣ ಆಗಿದೆ. ಯಾಕಂದರೆ ಅವರು ಒಂದು ಕಾಫಿ ನಾಡಿನ ಒಂದು ಮಗಳು ಅವರು, Ashwini Puneeth Rajkumar ಮೇಡಮ್ ಅವರು. ಅವರು ಪತಿಯಾದ ಅಪ್ಪು ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿ ಇವತ್ತು ಒಂದು ವಿಜೃಂಭಣೆಯಿಂದ ಪುತ್ಥಳಿ ನೆರವೇರಿಸಿದ್ದಾರೆ. ಅದಕ್ಕೆ ಎಲ್ಲ ಅಭಿಮಾನಿಗಳು ಸಹ ಸಾರ್ವಜನಿಕರು ಸಹಕಾರ ಕೊಟ್ಟಿದ್ದಾರೆ. ಅಪ್ಪು ಯೂತ್ ಬ್ರಿಗೇಡ್ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿದ್ದಾರೆ. ಇವತ್ತು ಸಂತೋಷದ ವಿಚಾರ. ನಾವು ಮುಂದಿನ ದಿವಸಗಳಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೂ, ದೊಡ್ಡ ಮನೆ ಕಾರ್ಯಕ್ರಮ ಮಾಡಬೇಕಂದ್ರೂ, ಇಲ್ಲ ಅಣ್ಣವ್ರದ್ದು ಬರ್ತಡೇ ಆಗಲಿ, ಇಲ್ಲಾಂದರೆ ಬಾಸು ಪುನೀತ್ ರಾಜ್ಕುಮಾರ್ ಬರ್ತಡೇ ಆಗಲಿ, ಇದೇ ಜಾಗದಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಿದ್ದೀವಿ.
ಅಪ್ಪು ಯೂತ್ ಬ್ರಿಗೇಡ್ ಕಡೆಯಿಂದ ಇಷ್ಟೆಲ್ಲ ಫಂಕ್ಷನ್ ಮಾಡಿದೀವಿ. ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
ತುಂಬ ಖುಷಿ ಆಗುತ್ತೆ. ಯಾಕಂತಂದರೆ ಅವರು ಎಲ್ಲೂ ಹೋಗಿಲ್ಲ, ಎಲ್ಲೆಲ್ಲಿ ಹೃದಯದಲ್ಲಿದ್ದಾರೆ, ನಮ್ಮ ಹೃದಯದಲ್ಲಿ ಇದ್ದಾರೆ. ಫಸ್ಟು ನಮ್ಮ ಅಮ್ಮನ ನಾನು ದೇವರು ಅಂತ ಪೂಜೆ ಮಾಡ್ತೀನಿ. ಅದಾದಮೇಲೆ ನಮ್ಮ ಪುನೀತಣ್ಣ ಶಿವಣ್ಣನವ್ರನ್ನ ನಾನು ದೇವರು ಅಂತ ಪೂಜೆ ಮಾಡ್ತೀನಿ. ಇವತ್ತು ನಮ್ಮ ದೇವತೆ ಕೂಡ ಬಂದಿದ್ರು ಅಲ್ವಾ, ತುಂಬ ಖುಷಿ ಆಯಿತು. ಮಾತಾಡ್ಸದೆ, ಅವ್ರ ಕಾಲು ಮುಟ್ಟಿ ಕೂಡ ನಮಸ್ಕಾರ ಮಾಡಿಸ್ಕೊಂಡೆ. ಹಿರಿಯರ ಆಶೀರ್ವಾದ ಒಳ್ಳೆಯದು. ನೋಡಿ, ಇವತ್ತು ನಾನು 45 ವರ್ಷ ಆದರೂ ಚೆನ್ನಾಗಿದ್ದೀನಿ. ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೇದಾಗುತ್ತೆ, ಕೆಟ್ಟವ್ರಿಗೆ ಯಾವತ್ತಿದ್ರೂ ಕೆಟ್ಟದಾಗುತ್ತೆ. ಮತ್ತು ನೀವು ತುಂಬ ಸಪೋರ್ಟ್ ಮಾಡ್ತೀರಾ, ನ್ಯೂಸ್ ಚಾನಲವರಾಗಲಿ, ನಂಗೆ ಭಾಳ ಖುಷಿ ಆಗುತ್ತೆ. ಅವರಿಗೂ ಒಳ್ಳೇದಾಗಲಿ, ಮತ್ತು ಕರ್ನಾಟಕ ಜನತೆಗೆ ಒಳ್ಳೇದಾಗಲಿ, ಮತ್ತು ಇಲ್ಲೆಲ್ಲ ಬಂದಿರುವ ಎಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ದುಶ್ಮನ್ಗಳಿಗೂ ಒಳ್ಳೇದಾಗಲಿ. ಅವ್ರು ಮಾಡಿದ ಕರ್ಮಕ್ಕೆ ಅವ್ರಿಗೆ ಹೋಗ್ತಾರೆ, ನಾವು ಸೈಕಾಗಿರ್ತೀವಿ ಅಷ್ಟೇ. ಎಲ್ರಿಗೂ ಒಳ್ಳೇದಾಗಲಿ. ಅಶ್ವಿ ಅವ್ರನ್ನ ಮಾತಾಡ್ಸದೆ, ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಹೇಳಿದ್ರು. ಹ್ಞೂ ಚೆನ್ನಾಗಿದ್ದೀನಿ ಅಂದೆ, ಖುಷಿ ಆಯಿತು. ಆಮೇಲೆ ಅದಾದಮೇಲೆ ಏನಾದ್ರು ಆ ಕಡೆ ಏನಾದ್ರು ಫಂಕ್ಷನ್ ಇದ್ದಾಗ ಹೋಗ್ತಿರ್ತೀನಿ, ಮಾತಾಡಿಸ್ತೀನಿ. ಮತ್ತು ಒಂದು ವಿಷಯ, ನಮ್ಮ ಶಿವಣ್ಣ ಗೀತಕ್ಕ ನನ್ನ ಮಕ್ಕಳ ಎಜುಕೇಷನಿಗೆ ನೋಡ್ಕೊತಿದ್ದಾರೆ.
ISIRI Today, voice of democracy.